Vijayapura ಲೋಕಸಭೆ ಚುನಾವಣೆಗೆ ವೀಕ್ಷಕರಾಗಿ ಬಂದಿದ್ದೀವಿ. ಸೊ ಆಕಾಂಕ್ಷಿಗಳ ಹೆಸರನ್ನು ಕಳಿಸ್ಬೇಕಾಗಿದೆ. ಈಗಾಗಲೇ ಮಾಡಬೇಕಾಗಿತ್ತು, ಡಿಲೇ ಆಗಿದೆ. ಸೊ ಮೂವತ್ತು ತಾರೀಕೊಳಗೆ ಲಿಸ್ಟ್ ಕೊಡಬೇಕಾಗಿದೆ. ಸೊ ಯಾರು ಆಕಾಂಕ್ಷಿಗಳದಾರ ಲಿಸ್ಟ್ ತಗೋತೀವಿ ಮತ್ತು ಅವರ ಅಭಿಪ್ರಾಯ ಕೂಡ ಪಡಿತೆ ಪಡೀಲಿಕ್ಕೆ ಬಂದಿದ್ದೀವಿ.
ಏ ಸೈಡ್ ಬರ್ಬೇಕು
ನೋಡೋಣ ಏನು ಚರ್ಚೆ ಆಗ್ತೈತಿ ನೋಡೋಣ.
ಸರ್. ಎಷ್ಟು ಜನ ಸರ್ ಆಕಾಂಕ್ಷಿಗಳು?
ಗೊತ್ತಿಲ್ಲ, ಇನ್ನು ಹೋದ್ಮ್ಯಾಗ ನಮಗೆ ಗೊತ್ತು. ಅರ್ಜಿ ಕೊಟ್ಟ ಮೇಲೆ ಆಕಾಂಕ್ಷಿಗಳು ಯಾರು ಗೊತ್ತಾಗ್ತದೆ. ಸೊ ಅದು ನೋಡೋಣ, ಸಾಯಂಕಾಲವರೆಗೆ ಗೊತ್ತಾಗುತ್ತೆ.
ಅಂದ್ರೆ ಸ್ಥಳೀಯ ಅಭ್ಯರ್ಥಿಗಳು, ಹೊರಗಿನ ಅಭ್ಯರ್ಥಿಗಳು?
ಇಲ್ಲ, ಅದು ಹೆಂಗೆ ನಾವು ಹೇಳಿಕ್ಕಾಗಲ್ಲ. ಅರ್ಜಿ ಕೊಟ್ಟ ಮ್ಯಾಗೆ ಮುಂದೆ ಸ್ಕ್ರೂಟಿನಿ ಆಗೋದು, ಅವ್ರ ಬಗ್ಗೆ ಸರ್ವೆ ಆಗಬೇಕು. ಸೊ ಇನ್ನು ಭಾಳಷ್ಟು ಲೆಂದಿ ಪ್ರೊಸೀಜರ್ ಇದೆ, ಎಲ್ಲ ಮಾಡ್ತೀವಿ, ಆದ್ರೆ ಟೈಮ್ ಬೇಕಷ್ಟೇ.
ಸರ್, ಡಿ ಸಿ ಎಂ ಇದಕ್ಕೆ
ಹೇಳಿ, ಏನ ಏನಾದ್ರು ಡಿ ಸಿ ಎಮ್ ಇಲ್ಲೇ ಇಲ್ಲ, ಅದು ಯಾವ್ದಂತ ಪ್ರಪೋಸಲ್ ಸದ್ಯಕ್ಕಂತ ಇಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈ ಸದ್ಯಕ್ಕಂತ ಇಲ್ಲ.
ಅಂದ್ರೆ ಜಾರಕಿಹೊಳಿ ಎಲ್ಲ ಸಮಾಧಾನ ಆದ್ರ? ಈ ಹಿಂದೆ ರೆಬಲ್ ಆಗ್ತಾ ಇದ್ರು, ದುಬೈ ಪ್ರವಾಸ ಹೋಗ್ತೀವಿ ಅಂದ್ರು.
ಇಲ್ಲ ಇಲ್ಲ ಇಲ್ಲ, ಹಿಂದೂ ರೆಬಲ್ ಇಲ್ಲ, ಈಗೂ ರೆಬಲ್ ಇಲ್ಲ, ಇಲ್ಲ ಪ್ರಶ್ನೆ ಇಲ್ಲ. ಸೊ ಈಗ ನಾವು ಮಂತ್ರಿ ಕೆಲಸ ಮಾಡ್ತಾ ಇದೀವಿ, ರೆಬಲ್ ಪ್ರಶ್ನೆ ಇಲ್ಲ. ಹೇಳಿ ಮತ್ತೇನು ಬೇರೆ? ಸಾಯಂಕಾಲ ಬೇಕಾದ್ರೆ ನಿಮ್ಗೆ ಎಷ್ಟು ಜನ ಅರ್ಜಿ ಕೊಟ್ಟಂತ ಬೇಕಾದ್ರೆ ಸಾಯಂಕಾಲ ನಮ್ಮ ಆಫೀಸಿಂದ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಹೇಳ್ತಾರೆ ಶೀಘ್ರದಲ್ಲೇ ಸರ್ಕಾರ ಬೀಳಲಿದೆ.
ಅದಂಗೆ
ಅದೇ ತರ ಈಗ ಮುರುಗೇಶ್ ನಿರಾಣಿ ಸಹ ಅವ್ರ ಹೇಳಿಕೆಗೆ
ಹಂಗೆ ಹೇಳೋದು ಐದು ವರ್ಷವರೆಗೆ ಹಾಗೆ ಇರೋದು. ನಾನು ಐದು ವರ್ಷವರೆಗೆ ಬೀಳ್ತೈತೆ, ಹೇಳತೈತೆ, ಬೀಳ್ತೈತೆ, ಇದ್ದೇ ಇರೋದು, ಅದ್ರ ಪ್ರಶ್ನೆ ಇಲ್ಲ. ಐದು ವರ್ಷ ನಮ್ಮ ಸರ್ಕಾರ ಇದ್ದೇ ಇರ್ತದೆ.
ಸರ್, ಸರ್ ಯತ್ನಾಳ್ ಹೇಳ್ತಾ ಇರೋದು ಕೋವಿಡ್ ಹಗರಣ ಆಗಿದೆ ಅಂತ ಹೇಳಿ, ಅವ್ರ ಅವಧಿಯಲ್ಲೇ ಅಂದ್ರೆ ಅವ್ರ ಸರ್ಕಾರ ಅವಧಿಯಲ್ಲೇ.
ಅದಾದ್ರೆ ಗೊತ್ತಿದ್ದಂತೆ ಈಗಲೇ ಮತ್ತೆ ಅದಕ್ಕೆ ತನಿಖಾ ಒಂದು ಟೀಮು ಕೂಡ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ತನಿಖೆ ಮಾಡ್ತಾರೆ. ಬಂದ ಮೇಲೆ ನೋಡೋಣ, ಅದೇನು ವರದಿ ಬಂದ ಮೇಲೆ ಅದ್ರ ಬಗ್ಗೆ ಹೇಳಿಕ್ಕೆ ಆಗ್ತದೆ.
ಸರ್,
ಕೆಲವರು ಮುಂಜಾನೆ ಜೆ ಡಿ ಎಸ್ ಅಂತ ಮತ್ತು ಬಿಜೆಪಿ ಅದರಿಂದ ಏನ ಇಂಪ್ಯಾಕ್ಟ್ ಎಷ್ಟು ಆಗ್ಬೋದು, ಅದನ್ನ ಏನ ಅಸೆಸ್ಮೆಂಟ್ ಕಾಂಗ್ರೆಸ್ ಮಾಡ್ತಾರಂತ ಅದು ಯಾವ ಮಟ್ಟಕ್ಕೆ ಸರಿ ಇದೆ? ಯಾವ ಅಂದ್ರೆ ಜೆ ಡಿ ಎಸ್ ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡಾರ, ಅದರಿಂದ ಕಾಂಗ್ರೆಸ್ಗೆ ಎಷ್ಟು ಮಟ್ಟಕ್ಕೆ ಎಫೆಕ್ಟ್ ಆಗ್ತದೆ ಅನ್ನುವಂತ ಏನಾದ್ರು ಇಂಟರ್ನಲ್ ಅಸೆಸ್ಮೆಂಟ್ ಮಾಡ್ತಾರೆ?
ಯಾವ್ದ್ರೆ ಹಾ ಮಾಡ್ಲೇಬೇಕಲ್ಲ, ಯಾಕಂದ್ರೆ ಮಾಡ್ಲೇಬೇಕು. ಯಾಕಂದ್ರೆ ಎರಡು ಶಕ್ತಿ ಒಂದಾದಾಗ ಅದ್ರ ಬಗ್ಗೆ ಪರಿಣಾಮ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇದೆ. ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಹಿಜಾಬ್ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ದುಡುಕಿನ ನಿರ್ಧಾರ ತಗೋತಾ ಇದ್ದಾರೆ ಏನೋ ಅನ್ನೋ ಹೈಕಮಾಂಡ್ ಕೂಡ ಸೂಚನೆ ಇದ್ದ ಸೂಕ್ಷ್ಮ ವಿಚಾರದ ಬಗ್ಗೆ ಯಾವುದು ಬಹಿರಂಗ ಹೇಳ್ಬೇಡಿ ಅನ್ನುವಂಥದ್ದು ಏನೋ ತಾಕೀತು ಮಾಡಿದ್ದಾರೆ.
ಹಾ ಇಲ್ಲ ನೋಡಿ, ಸರ್ಕಾರದಲ್ಲಿ ನೋಡೋಣ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರ. ಸೊ ಸರ್ಕಾರಕ್ಕ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ನೋಡೋಣ, ಒಳ್ಳೇದು ಮಾಡ್ತಾರಂತ ನಾವು ಭಾವಿಸ್ತೀವಿ. ಕಾದ್ ನೋಡೋಣ, ಈಗ ತಕ್ಷಣ ಹೇಳುವಂತ ಅವಶ್ಯಕತೆ ಇಲ್ಲ. ಬರ್ಲಿ, ಅದು ವಿಚಾರ ಬಂದಾಗ ಹೇಳ್ತೀವಿ.
ನೀವು
ನೋಡಿ, ಹಿಂದೆ ಬಹಳಷ್ಟು ನಾವು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದೀವಿ. ಹೊಸ ಶಿಕ್ಷಣ ನೀತಿ, ಬೇರೆ ಬೇರೆ ಗೋ ಹತ್ಯೆ ನಿಷೇಧ, ಬೇರೆ ಬೇರೆ ಬಹಳಷ್ಟು ವಿಷಯಗಳ ಹತ್ರಲ್ಲಿ ಇತ್ತು. ಸೊ ನಾವು ಬಂದ ಮೇಲೆ ಮಾಡ್ತಂತ ಹೇಳಿದೀವಿ. ಸೊ ನೋಡೋಣ, ಕಾನೂನ ಅಭಿಪ್ರಾಯ ಪಡೆದು ಅದು ಮಾಡ್ಬೇಕಾಗ್ತದೆ. ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಈಗ
ಅದು ಹಿಜಾಬ್ದು ಇತ್ತು ಪ್ರಣಾಳಿಕೆ, ನೀವೇ ನೀವೇ ನಿನ್ನೆ ಹೇಳಿದ್ರು ಅಂತ.
ಎಲ್ಲ ಬಹಳಷ್ಟು ಇದೆ, ಬಹಳಷ್ಟು ವಿಚಾರಗಳಿದೆ, ಬಹಳಷ್ಟು ವಿಚಾರಗಳಿದೆ. ಕಾನೂನು ಅಭಿಪ್ರಾಯ ಪಡಿಬೇಕಾಗ್ತೈತೆ. ಕಾನೂನಲ್ಲಿ ಯಾವ ರೀತಿ ಅವ್ರ ಹಿಂದೆ ಏನ್ ಮಾಡಿದ್ದಾರೆ, ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಏನ್ ಅವಕಾಶಗಳಿದೆ, ಕಾನೂನು ಚರ್ಚೆ ಮಾಡಿ ಮಾಡ್ತೀವಿ.
sir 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 sir
sir, S T ಮೀಸಲಾತಿ ವಿಚಾರವಾಗಿ ಸ್ವಾಮೀಜಿಯವರು
ಹಾ
sir
ಅಂದ್ರೆ ಅದು ಸರಿಯಾಗಿ ಸಿಗ್ತಾ ಇಲ್ಲ, ಕೆಲವರಿಗೆ ಅನುಕೂಲ ಆಗ್ತಾ ಇದೆ, ತಳವಾರ ಪರಿವಾರ ಅನ್ನುವಂತ ವಿಚಾರ ಇವೆಲ್ಲ ಗೊಂದಲಗಳಿರೋದು.
ಹೌದಾ? ಏಯ್.
ಹೀಗಾಗಿ ಸ್ವಾಮೀಜಿಯವರ ದಿಗ್ಬಂಧನ ಕೂಡ ಇಲ್ಲಿ ವಿಜಯಪುರ.
ಬಂದ ಹಾಗೆ.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದು ಬಹಳ ಸಮಸ್ಯೆ, ಗೊಂದಲ ಇದೆ. ಎಸ್ ಟಿ ಹಿಂದಿನ ಸರ್ಕಾರ ಗೊಂದಲ ಮಾಡಿ ಹೋಗಿದೆ. ನಮ್ಮ ಸರ್ಕಾರ ಸರಿ ಮಾಡುವಂತ ಪ್ರಯತ್ನ ಮಾಡ್ತಾರೆ.
ಸರ್, ಈಗ ಬೆಳಗಾವಿ ಲೋಕಸಭಾ ಚುನಾವಣೆ.